ಜ. 20ರಂದು ಶೇರ್ ಕನ್ನಡ ಚಲನಚಿತ್ರದ ಹಾಡುಗಳ ಬಿಡುಗಡೆ ಸಮಾರಂಭವನ್ನು ಬೀದರ್ ನಗರದ ಸಾಯಿ ಸ್ಕೂಲ್ ಆವರಣದಲ್ಲಿ ಸಾಯಂಕಾಲ 6 ಗಂಟೆಗೆ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಶೇರ್ ಕನ್ನಡ ಚಲನಚಿತ್ರದ ನಿರ್ಮಾಪಕ ಡಾಕ್ಟರ್ ಸುದರ್ಶನ್ ಸುಂದರರಾಜ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಾಯಕ ನಟನಾಗಿ ಕಿರಣ್ ರಾಜ್, ನಾಯಕ ನಟಿಯಾಗಿ ಸುರೇಖಾ ಪ್ರಮುಖ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಆರ್ಗನ್ ಸ್ಮಗ್ಲಿಂಗ್ ಅಂದ್ರೆ ವ್ಯಕ್ತಿಯ ದೇಹದ ಅಂಗಾಂಗಗಳ ಮಾರಾಟದ ಜಾಲ ಹಾಗೂ ಅದರ ತಡೆ ಕುರಿತು ವಿಲನ್ ಓರಿಯೆಂಟೆಡ್ ಚಿತ್ರ ಇದಾಗಿದ್ದು ಉತ್ತಮವಾಗಿ ಮೂಡಿ ಬಂದಿದೆ. ಅಂದು ನಡೆಯುವ ಶೇರ್ ಚಿತ್ರದ ನಾಲ್ಕು ಹಾಡುಗಳ ಬಿಡುಗಡೆ, ಫ್ಯಾಷನ್ ಶೋ ಮತ್ತು ಚಿತ್ರದ ಟೀಸರ್ ಬಿಡುಗಡೆಗೆ ಖ್ಯಾತ ನಟಿ ತನಿಷಾ ಕುಪ್ಪಂಡ, ನಮ್ರತಾ ಮಲ್ನಾಡ ಆಗಮಿಸ್ತಾ ಇದ್ದಾರೆ. ದಿವ್ಯ ಸಾನ್ನಿಧ್ಯವನ್ನ ಕ್ರೈಸ್ತ ಧರ್ಮದ ಧರ್ಮಗುರುಗಳು ಹಾಗೂ ಪೂಜ್ಯಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು, ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿ ಶಹಾಪುರ್ ಅವರು ವಹಿಸಲಿದ್ದಾರೆ. ಸುಮಾರು 6-7 ಕೋಟಿ ವೆಚ್ಚದಲ್ಲಿ ಉತ್ತಮ ರೀತಿಯಲ್ಲಿ ಈ ಚಿತ್ರ ನಿರ್ಮಾಣ ಮಾಡಲಾಗಿದೆ. ನಾನು ಬೀದರ್ ಜಿಲ್ಲೆಯವನಾಗಿದ್ದರಿಂದ ಇಲ್ಲಿಯೇ ಹಾಡುಗಳ ಬಿಡುಗಡೆ ಆಗಬೇಕೆಂಬ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೇನೆ. ಇಡೀ ಚಲನಚಿತ್ರ ಈಗಾಗಲೇ ತಯಾರಾಗಿದೆ. ಬಹುಶಃ ಫೆಬ್ರವರಿ ಮೊದಲನೇ ವಾರದಲ್ಲಿ ಬಿಡುಗಡೆಗೆ ಸಜ್ಜಾಗಬಹುದು. ಎಲ್ಲರೂ ಪ್ರೋತ್ಸಾಹಿಸಿ ಸಹಕರಿಸಬೇಕು ಎಂದು ಸುದರ್ಶನ್ ಅವರು ಮಾತನಾಡಿ ತಿಳಿಸಿದರು. ಶೇರ್ ಚಲನಚಿತ್ರದ ನಾಯಕ ನಟಿ ಸುರೇಖಾ ಅವರು ಮಾತನಾಡಿ, ನಾನು ಈಗಾಗಲೇ ಮೂರು ಚಿತ್ರಗಳಲ್ಲಿ ನಟಿಸಿದ್ದು, ಶೇರ್ ಚಿತ್ರ ನಾಲ್ಕನೆಯದ್ದಾಗಿದೆ. ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಡುವ ಚಿತ್ರ ಇದಾಗಿದ್ದು, ನನ್ನದು ಡ್ಯುಯಲ್ ಪಾರ್ಟ್ ಅನ್ನು ನೀವು ನೋಡಬಹುದಾಗಿದೆ. ಚಿತ್ರವನ್ನು ಬೆಂಗಳೂರು ಮತ್ತು ಅಬುಧಾಬಿಯಲ್ಲಿ ಚಿತ್ರೀಕರಿಸಲಾಗಿದೆ. ಪ್ರತಿಯೊಬ್ಬರೂ ಕೂಡ ಚಿತ್ರಮಂದಿರಕ್ಕೆ ಆಗಮಿಸಿ ಕನ್ನಡ ಸಿನಿಮಾಕ್ಕೆ ಪ್ರೋತ್ಸಾಹಿಸಬೇಕು, ಯಶಸ್ಸು ತಂದುಕೊಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಇದೇ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್ ಸೋಲ್ಪುರ್, ಪಕ್ಷದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಬಸವರಾಜ ಪಾಟೀಲ್ ಹಾರೂರ್ಗೇರಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಆನಂದ್ ದೇವಪ್ಪ, ಖಳನಾಯಕ ಕ್ರಿಸ್ ಸೇರಿದಂತೆ ಇನ್ನಿತರರು ಇದ್ದರು. ಖಳನಾಯಕ ಕ್ರಿಸ್ ಅವರು ಕೂಡ ಮಾತನಾಡಿ ತಮ್ಮ ಪಾತ್ರದ ಬಗ್ಗೆ ಮಾತನಾಡಿ ತಿಳಿಸಿದರು.
ಬೀದರ್ ಜಿಲ್ಲೆಯವರೇ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಜೆಡಿಎಸ್ ಪಕ್ಷದ ಜಿಲ್ಲಾ ತಾಲೂಕಾ ಸಿಟಿ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ, ಬೀದರ್ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುದರ್ಶನ್ ಸುಂದರರಾಜ್ ಅವರು ಗ್ರೇಸ್ ರಾಜ್ ಪ್ರೊಡಕ್ಷನ್ಸ್ ಅಂತ ಒಂದು ಪ್ರೊಡಕ್ಷನ್ನಿನ ನಿರ್ಮಾಪಕರಾಗಿ ಬೀದರ್ ಜಿಲ್ಲೆಯವರೇ ಆಗಿ ಅವರ ಬ್ಯಾನರ್ನ ಅಡಿಯಲ್ಲಿ ಒಂದು ಸಿನಿಮಾವನ್ನು ನಿರ್ಮಾಪಕರಾಗಿ ಮಾಡಿದ್ದಾರೆ. ಈ ಸಿನಿಮಾದ ಒಂದು ಸಾಂಗನ್ನು, ಹಾಡನ್ನು ಬಿಡುಗಡೆ ಮಾಡೋಕ್ಕೋಸ್ಕರ ಇವತ್ತಿನ ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಪಾಟೀಲ್ ಸೋಲ್ಪುರ್ ಅವರು ಉಪಸ್ಥಿತರಿದ್ದೇವೆ. ಜೊತೆಯಲ್ಲಿ
ವಕೀಲನಾಗಿ ಮತ್ತು ಜೆಡಿಎಸ್ ನಗರ ಅಧ್ಯಕ್ಷನಾಗಿ, ಬೀದರ್ ನಿವಾಸಿಯಾಗಿ ನಾನಿಲ್ಲೇ ಸೇವೆ ಸಲ್ಲಿಸ್ತಿದ್ದೇನೆ. ಮತ್ತು ಈ ಸಿನಿಮಾ ಫೀಲ್ಡಲ್ಲಿ ನಾನು ಬಂದಿದ್ದೆ ಹೇಗೂ ಅಂತಂದ್ರೆ ಒಂದು ಚಿಕ್ಕದಾಗಿ ಹೇಳ್ತೀನಿ. ಹಿಂಗೆ ನನ್ನ ಫ್ರೆಂಡ್ ಒಬ್ಬರು ಪರಿಚಯ ಆದರು. ಅವ್ರು ಹೇಳಿದರು ಒಂದು ಮೂವಿ ಸ್ಟಾರ್ಟ್ ಮಾಡೋಣ ಅಂತ. ಸೊ ನನಗೆ ಇದರಲ್ಲಿ ಏನೂ ಐಡಿಯಾ ಇರಲಿಲ್ಲ, ಆದ್ರೂ ಇಷ್ಟ ಇತ್ತು ನನಗೆ ಮೊದಲಿಂದ ಮೂವಿ ಮಾಡಬೇಕಂತ. ಸೊ ಸ್ಟಾರ್ಟ್ ಮಾಡಿ ನೋಡೋಣ, ಇದೊಂದು ಎಕ್ಸ್ಪೀರಿಯೆನ್ಸ್ ಇದೆ, ಇದೊಂದು ಕೆಲಸ ಮಾಡಿರಲಿಲ್ಲ, ಎಲ್ಲ ಆಗಿತ್ತು. ಅಂದರೆ ಆಲ್ಮೋಸ್ಟ್ ಎಲ್ಲ ಆಲ್ರೌಂಡರ್ ಅಂದಾಗ ಎಲ್ಲ ಕೆಲಸ ಮಾಡಿದ್ದೆ. ಇದು ಒಂದರಲ್ಲಿ ಬೇಕಾದ್ರೆ ನಾನು ಕೈ ಹಾಕಿರಲಿಲ್ಲ, ಅದೊಂದು ಟ್ರೈ ಮಾಡೋಣ ಅಂತ ಅದೊಂದು ಟ್ರೈ ಮಾಡಿದೆ. ಸೊ ದೇವ್ರ ಇಷ್ಟದಿಂದ ಅದು ಒಳ್ಳೆ ರೀತಿಯಿಂದ ಎಲ್ಲ ನಡ್ಕೊಂಡು ಬಂತು. ಫ್ಯಾಮ್ಲಿ ಎಲ್ಲ ಕೋಆಪ್ರೇಷನ್ ಮಾಡಿದ್ರು, ಎಲ್ಲ ಫ್ರೆಂಡ್ಸು ಎಲ್ಲ, ರಮೇಶಣ್ಣ, ಅನಿಲ್, ಯಾರೋ ನಮ್ದು ಆನಂದಣ್ಣ, ಬಸಣ್ಣ, ನಮ್ಮದೆಲ್ಲ ಬೇಕಾದವರು, ನಮ್ಮದು ಕೈಲಾಶ್ ಅವರು, ಪ್ರತಿಯೊಂದೊಂದು ದೋಸ್ತರೆಲ್ಲ ನನಗೆ ಸಹಕಾರ ಮಾಡಿ ನನಗೆ ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಕೊಟ್ಟು ಮೂವಿ ಕಂಪ್ಲೀಟ್ ಆಗಂಗೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಆಲ್ಮೋಸ್ಟ್ ಎಲ್ಲ ಶೂಟಿಂಗ್ ಮುಗಿದಿದೆ. ಇವಾಗ 4 ಸಾಂಗ್ಸ್ ಇಲ್ಲೇ ಲಾಂಚ್ ಮಾಡ್ಬೇಕಂತಿತ್ತು. ನಮ್ಮ ಪ್ರಸಿದ್ಧ ಸರ್ ಅಂತಂದರೆ ನಮ್ಮದು ಡೈರೆಕ್ಟರ್ ಅವರಂದರು ಒಂದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಮಾಡಬೇಕಂತಿತ್ತು. ಆ್ಯಸ್ ಅ ಬೀದರ್ ರೆಸಿಡೆನ್ಸ್ ಆಗಿ ನಾನು ಬೀದರ್ ನಿವಾಸಿಯಾಗಿ ಬೀದರಲ್ಲಿ ಒಂದೂ ಫಂಕ್ಷನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಜನ ಕೇಳ್ತಿರಲು ಯಾವಾಗಿದೆ ಫಂಕ್ಷನು, ಏನಿದೆ ಏನಿದೆ ಅಂತ. ಅದು ಸಾಕಾಯ್ತಿತ್ತು ಕೇಳಿ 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 ಕೇಳಿ. ಸೊ ಅದಕ್ಕೆ ಆಯ್ತು, ಒಂದು ಫಂಕ್ಷನ್ ಬೀದರಲ್ಲೇ ಒಂದು ಮಸ್ತ್ ಚಲೋ ಒಂದು ಫಂಕ್ಷನ್ ಮಾಡಿಬಿಡಮ್ಮ ಅಂತಂದು ಆಡಿಯೋ ರಿಲೀಸ್ ಇಲ್ಲೇ ಬೀದರಲ್ಲಿ 4 ಸಾಂಗ್ ಇಲ್ಲೇ ರಿಲೀಸ್ ಮಾಡಬೇಕಂತಿದೆ. ಸೊ 20ನೇ ತಾರೀಕು ಸಾಯಿ ಗ್ರೌಂಡಲ್ಲಿ ನಮ್ಮದೆಲ್ಲ ಆರ್ಟಿಸ್ಟ್ ಬರ್ತಾರೆ. ಮತ್ತು ನಮ್ಮದು ಸುರೇಖಾ, ನಮ್ಮ ಮೂವಿ ಹೀರೋಯಿನು ಬಂದಿದ್ದಾರೆ ಇವತ್ತು ಪ್ರೆಸ್ ಮೀಟಿಗೆ. ಸೊ ನೆಕ್ಸ್ಟ್ ನಾಳೆ ಬಿಟ್ಟು ನಾಡ್ದು 20ನೇ ತಾರೀಕು ಫಂಕ್ಷನಲ್ಲಿ ಎಲ್ಲ ನಮ್ಮದು ಆರ್ಟಿಸ್ಟ್ಗಳು, ಹೀರೋ ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದ್ದಾವೆ. ನಮ್ಮ DOP, director ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಬರ್ತಿದೆ. ಸೊ ಅದಕ್ಕೆ ಎಲ್ಲರೂ ಸಾಯಿ ಸ್ಕೂಲ್ ಗ್ರೌಂಡಿಗೆ 18ನೇ ತಾರೀಕು, 20ನೇ ತಾರೀಕು 6 ಗಂಟೆಯಿಂದ 10 ಗಂಟೆ ತನಕ ಒಳ್ಳೆ ಪ್ರೋಗ್ರಾಮ್ ಇದೆ. ಮತ್ತು ಅದಕ್ಕೆ ದಯವಿಟ್ಟು ಮತ್ತು ಇನ್ನೊಂದೇನು ಅಂತಂದರೆ ಎಲ್ಲ ನಮ್ಮದು ಪಾಸ್ಟರ್ಸು, DS ಮತ್ತು ನಮ್ಮದು ಗುರುಗಳಾದಂಥ ಹವಾ ಮಲ್ಲಿನಾಥ್ ಮುತ್ತೆಯವರು ಮತ್ತು ನಮ್ಮದು ಮಲ್ಲಿಕಾರ್ಜುನ್ ಶಾಪೂರ್ ಮುತ್ತೆಯವರೆಲ್ಲ ಬರ್ತಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ಹಾಡು ಬಿಡುಗಡೆ ಮಾಡೋದನ್ನು ನೋಡಿ ಎಲ್ಲರೂ ಸ್ವಲ್ಪ ಪ್ರೋತ್ಸಾಹ ಮಾಡಿ ಸಹಕರಿಸಿ. ಮತ್ತು ನಮ್ಮದು ಮೂವಿ ಸಕ್ಸಸ್ ಆಗಂಗೆ ನಮ್ಮ ಬೀದರ್ ನಿವಾಸಿಯವರೆಲ್ಲರೂ, ನಮ್ಮ ಬೀದರ್ ಜನತೆ ಎಲ್ಲ ನಮಗೆ ಸಪೋರ್ಟ್ ಮಾಡಿ ನಡ್ಸ್ಕೊಂಡು ಹೋಗ್ಬೇಕಂತ ಒಂದೆರಡು ಮಾತು. ಒಂದು ಮೂವಿ ಇದ್ರಾಗ actually my budget was less, ಅಂದರೆ 4, 4.5 ಅಂತಿತ್ತು, ಅದಕ್ಕಿಂತ ಜಾಸ್ತಿ ಆಗಿದೆ ಬಜೆಟ್.
ಅಲ್ಲ, ನೀವೆಷ್ಟು ಇನ್ವೆಸ್ಟ್ ಮಾಡಿದ್ರಿ?
ಹಾಂ, 6.5 7 ಕೋಟಿ ತನಕ ಆಗಿದೆ ಸರ್.
ಏನು ಪೂರಾ ನೀವೇ ಮಾಡಿದ್ರಿ? ಪೂರಾ ನೀವೇ ಮಾಡಿದ್ರಿ ಇನ್ವೆಸ್ಟ್?
ಹಾಂ, ಇನ್ವೆಸ್ಟ್ ಫುಲ್ ನಾವೇ ಮಾಡಿದ್ವಿ.
ನಿಮಗೇನು ಅನುಭವ ಇದ್ರ ಬಗ್ಗೆ?
ಅನುಭವ ಸರ್, ಅನುಭವ ಏನೂ ಇಲ್ಲ, ಅನುಭವ ಇಲ್ಲದೇ ಒಳಗೆ ಬಂದೀವಿ ಅಷ್ಟೇ.
ಇಲ್ಲ, ಈ ಫಿಲಿಮ್ ಇಂಡಸ್ಟ್ರಿದಾಗ ಯಾರ್ಯಾರು ದುಡ್ಡು ಇರ್ತದ ಅಂಥವ್ರಿಗೆಲ್ಲ ಹುಡುಕ್ತಾ ಇರ್ತಾರೆ ಡೈರೆಕ್ಟರ್ಗಳು.
ಹಾಂ,
ನಿಮ್ಗೆ ಏನರ ಅದ್ರ ಬಗ್ಗೆ?
ಏನು ಸರ್?
ಯಾರ್ಯಾರು ದುಡ್ಡು ಇರ್ತದಲ್ಲ ಅವರಿಗೆಲ್ಲ ಹುಡುಕ್ತಾ ಇರ್ತಾರೆ ಡೈರೆಕ್ಟರ್ಸು.
ಹಾಂ, ಇಲ್ಲ, ಹಾಗೇನಿಲ್ಲ, ನನಗೆ ಒಳ್ಳೆ ಸ್ನೇಹಿತರು ಡೈರೆಕ್ಟ್ರು.
ಇಲ್ಲ, ನೋಡಿದ್ದೀನಿ.
ಹೌದು, ನೀವು ಅನ್ನೋದು ಕರೆಕ್ಟು. ಬಟ್ ನಮ್ಮಲ್ಲಿ ಅಂಥವ್ರು ಯಾರೂ ಸಿಕ್ಕಿಲ್ಲ.
ಈ ಸಿನಿಮಾ
ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಸಲಕ ಸ್ವಲ್ಪ ದುಡ್ಡು ಹೆಚ್ಚಾಗಿರ್ಬೇಕು ಅದು ಬಟ್ ನಾವು ಯಾರಿಗೆ ಬ್ಲೇಮ್ ಮಾಡೋಂಗಿಲ್ಲ.
ಈ ಈ ಸಿನಿಮಾ ಇಂಡಸ್ಟ್ರಿ ಕರಾಳ ಕಥೆಗಳನ್ನು ಕೇಳಿದ್ದೀನಿ.
ಹೌದು.
ನಮ್ಮದು
ಸುಂದರ್ ಇದ್ದಾರೆ, ಯಶ್ ಶೆಟ್ಟಿ KGF ಅಲ್ಲಿ ಮಾಡಿದವರು ಅವರಿದ್ದಾರೆ, ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಇಲ್ಲ ಅಂತಲ್ಲ.
ಎಲ್ಲ ಆರ್ಟಿಸ್ಟ್ ಇದ್ದಾರೆ, ಯೋಗರಾಜ್ ಭಟ್ರು ಅವರೆಲ್ಲರೂ.
ಯುವರಾಜ್ ಭಟ್ ನಮ್ಮ ಐಟಮ್ ಸಾಂಗ್ ಅವರೇ ಬರ್ತಿದ್ದಾರೆ, ಮತ್ತು ನಮ್ರತಾ ಮಲ್ಲ ಅವರು ಬರ್ತಿದ್ದಾರೆ ಪ್ರೋಗ್ರಾಮ್ಗೆ. ಮತ್ತು ಇದೆ, ಇನ್ನೂ ಬಿಸ್ನೆಸ್ ಮಾಡಿಲ್ಲ,
ಯಾಕೋಡ್ ಜಿಲ್ಲಾದವರು.
ಮಾಡಿಲ್ವಾ?
ಇನ್ನೂ ಕೊಟ್ಟಿಲ್ಲ.
ಏನು ಬೇಸ್ ಇದೆ ಇದ್ರ? ಏನು ಸ್ಟೋರಿ ಇದೆ ಅದ್ರ ಮೇಲೆ? ಏನು?
ಸ್ಟೋರಿ ಎಲ್ಲ ಇನ್ನ ಇಲ್ಲೇ ಯಾವುದಂತ ಸ್ಟೋರಿ ಅಂತ.
ಅಲ್ಲ, ಅದನ್ನ ಏನು ಬೇಕಲ್ಲ, ಶೇರ್ ಅಂದ್ರೆ
ಅಲ್ಲ, theme sir, movie
theme
ಏನು
theme.
ಅಂತಂದರೆ Actually organ smuggling, organ smuggling.
ಯಾವ Smuggling ಬಗ್ಗೆ ಇದೆ.
ಹ್ಞೂ.
Organs
Organs, organs,
organs,
smuggling.
organs.
ಅದು ಸ್ಮಗ್ಲಿಂಗ್ ಇದೆ. ಒಳ್ಳೆ ಸ್ಟೋರಿ ಇದೆ.
ಹಾಂ.
ಮತ್ತು ಅದರಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದವರು ಆರ್ಟಿಸ್ಟ್ ಇದ್ದಾರೆ. ಯಾರೂ ಹಿಂಗೆ ಫಸ್ಟ್ ಟೈಮ್ ಮಾಡಿದವರು ಅಂತ ಯಾರೂ ಇಲ್ಲ. ಮತ್ತು ಹೀರೋಯಿನ್ ಇದ್ದಾರೆ ಸುರೇಖಾ.
ಎಲ್ಲಿನವರು ಹೀರೋಯಿನ್?
ಇವರು ಶೀಸ್ ಫ್ರಮ್ ಬ್ಯಾಂಗ್ಳೂರ್.
ಹಾಂ.
ಅವ್ರು ಇದಕ್ಕಿಂತ ಮುಂಚೆ ಎರಡು ಮೂವಿ ಮಾಡಿದ್ದಾರೆ, ರಿಲೀಸ್ ಆಗಿಲ್ಲ, ಮಾಡಬೇಕು, ಆಗ್ತಾಯಿದೆ ಅದು.
ಯಾವ್ಯಾವ
ಪೇಪರ್ ಬೋಟ್ ಅಂತೆ.
ಯಾವ್ಯಾವ?
ಮತ್ತು ಭರ್ಜರಿ ಭರ್ಜರಿ ಗಂಡು ರಿಲೀಸ್ ಆಗಿದೆ. ಅದು ನಾನು ಕೋ ಪ್ರೊಡ್ಯೂಸರ್ ಇದೆ ಅದರಲ್ಲಿ.
ಹಾಂ.
ಇದು ಪ್ರಸಿದ್ಧ ಸರ್, ಇದೇ ಡೈರೆಕ್ಟರ್ದು ಬ್ಯಾನರಲ್ಲಿ ಮಾಡಿದ್ದೀವಿ.
ಇದ್ರದ್ದು ಎಲ್ಲ ಶೂಟಿಂಗ್ ಎಲ್ಲ ಆಗ್ಯದ?
Shooting sir almost in Bangalore, Bangalore ಔಟ್ಸ್ಕರ್ಟ್ಸಲ್ಲಿ ಆಗಿದೆ ಮತ್ತು ಅಬ್ರೋಡಲ್ಲೂ ಮಾಡಿದ್ದೀವಿ. 2 ಸಾಂಗ್ಸ್ ಅಬ್ರೋಡಲ್ಲಿ ಮಾಡಿದ್ದೀವಿ.
ಅಲ್ಲ, ರಿಲೀಸಿಗಾಗಲಿ ಏನಾದರೂ ಥಿಯೇಟರ್ ಬುಕ್ ಆಗ್ಯಾವ? ಎಷ್ಟಾಗಿದೆ ಅಂತ?
ಏನು ಸರ್?
ಥಿಯೇಟರ್ಸ್ ಏನು ಬುಕ್ ಮಾಡ್ಕೊಂಡಿದ್ದೀರಾ ರಿಲೀಸ್ಗೋಸ್ಕರ?
ಇಲ್ಲ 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 ಇಲ್ಲ, ಏನೂ ಇಲ್ಲ.
ಏನೋ ಏನಾದರೂ?
ಇವಾಗ ಇದ್ರೊಂದು 20ನೇ ತಾರೀಕು ನನ್ನ ಸಾಂಗ್ ರಿಲೀಸ್ ಆದಮೇಲೆ ನನ್ನ ಮೀಟಿಂಗ್ ಇದೆ ಬ್ಯಾಂಗ್ಳೂರಲ್ಲಿ.
Song.
ಹೋಗಿ ಅದು ಬಿಸ್ನೆಸ್ಸು ಇದೆ, ಬಿಸ್ನೆಸ್ ಒಂದು ನೋಡಿಕೊಂಡು ಮತ್ತು ಏನೇನಿದೆ ಏನೇನಿಲ್ಲ, ಯಾವ ಥಿಯೇಟ್ರಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು.
ಇನ್ನು ಎಷ್ಟು ದಿವಸ ಹತ್ಬೋದು ರಿಲೀಸ್?
ನಂದು ಪ್ಲ್ಯಾನ್ ಇದೆ ಫೆಬ್ರವರಿ 6 ಅಂತೆ, ಬಟ್ ಖಚಿತವಾಗಿಲ್ಲ. ಸೊ ಮ್ಯಾಕ್ಸಿಮಮ್ ಅಂತಂದ್ರೆ 6ನೇ ತಾರೀಕು ಮಾಡಬೇಕಂತಿದೆ. ಬಿಫೋರ್ ಟಾಕ್ಸಿಕ್ ಮತ್ತು ಇನ್ನೊಂದಿದೆ, ಯಾವುದೋ ದೊಡ್ಡ ಮೂವಿ ಇದೆ, ಅದಕ್ಕಿಂತ ಮುಂಚೆ ಮಾಡಬೇಕಂತ ನನ್ನ ಪ್ಲ್ಯಾನ್ ಇದೆ. ನೋಡೋ, ದೇವ್ರ ಇಚ್ಛೆ ಇದೆ, ಏನಾಗುತ್ತೆ ಗೊತ್ತಿಲ್ಲ.
ಫೈನಾನ್ಸರ್ ನೀವು ಒಬ್ಬರೇನಾ?
ಬೀದರ್ ಸರ್, ಬೀದರಲ್ಲಿ ಯಾವುದೂ ಶಾಟ್ ಏನೂ ತೊಗೊಂಡಿಲ್ಲ ಸರ್?
ನಾನೊಬ್ಬನೇ. ಇಲ್ಲ, ಬೀದರಲ್ಲಿ ಯಾವುದೂ ತಗೊಂಡಿಲ್ಲ.
ಯಾಕೆ ಸರ್?
ಯಾಕಂದ್ರೆ ನಮ್ಮ ಡೈರೆಕ್ಟರ್ ಆದರೂ ಇಲ್ಲಿ ಶಾರ್ಟ್ ತೊಗೊಳಂಗೆ ಅವ್ರಿಗೆ ಸೆಟ್ ಆಗಂಗೆ ಯಾವುದೂ ಇರಲಿಲ್ಲ.
ಇಲ್ಲ, ತಾವು ಇದ್ದಿದ್ದೀರಲ್ಲ ಜಾಗದಲ್ಲಿ.
ಇಲ್ಲ, ನಾವಿದ್ದೀವಿ, ಬಟ್ ಈಗ ಡೈರೆಕ್ಟ್ರಿಗೆ ಇಷ್ಟ ಆಗಬೇಕಲ್ಲ.
ಹ್ಞೂ.
ನಾನು ಹೇಳಿದೆ, ಸುಮಾರು ಸರಿ ಹೇಳಿದೆ, ಬೀದರಲ್ಲಿ ಒಂದು ಸಾಂಗಾರ ಮಾಡಮ್ಮು, ಇಲ್ಲಿ ನಮ್ಮದು ಫೋರ್ಟಲ್ಲಿ ಬೇರೆ ಬೇರೆಯವರೆಲ್ಲ ಬಂದು ಮಾಡಿ ಹೋಗ್ತಾರೆ ಸರ್. ಮತ್ತು ಇಲ್ಲಿ ಅಂದರೆ ಸರ್ ಅದೇ ಸಾಂಗ್ ಬ್ಯಾಂಕಾಕಲ್ಲಿ ಮಾಡಮ್ಮು, ಬೇರೆ ಬೇರೆ ಕಡೆ ಮಾಡಮ್ಮು. ಮತ್ತು
ಅಲ್ರಿ, ನೀವು ನಿಮ್ಮ ನೇಟಿವ್ ಬೀದರ್
ಅಲ್ಲ, ಭಾಳಷ್ಟು
ಫಿಲ್ಮಲ್ಲಿ ತೊಗೊಂಡ್ರೆ.
ಒಂದು ಗುರುತು ಇರ್ಬೇಕಾಗಿತ್ತಲ್ಲ ಇದು.
ಫಂಕ್ಷನ್ ಒಂದೇ ದಿವಸ ಮುಗಿದೋಗ್ತದ.
ಹಾಂ,
ಫಿಲ್ಮ್ ಕೊನೆ ತನಕ
ನೆಕ್ಸ್ಟ್
ಈ ನಾಲ್ಕು ಸಾಂಗ್ ಎಲ್ಲ ಬೀದರ್ ಜಿಲ್ಲೆಯಲ್ಲಿ ಮಾಡ್ತಾರೆ.
ಇರ್ತದ.
ಹಾಂ ಸರ್, ಬೆಂಗಳೂರಲ್ಲಿ ಏನು ಮಾಡ್ತಾಯಿಲ್ಲ. ಮೋಸ್ಟ್ಲಿ ಟ್ರೈಲರ್ ಬೇಕಾದ್ರೆ ವಿತಿನ್ ಶಾರ್ಟ್ ಟೈಮ್ದಾಗ ಟ್ರೈಲರ್ ಲಾಂಚ್ ಮಾಡಿ ಮೂವಿ ರಿಲೀಸ್ ಮಾಡಬೇಕಂತ ಇದೆ ಸರ್.
ಡಬ್ಬಿಂಗ್ ಅದು ಏನಿಲ್ಲಲ್ಲ ಸರ್? ನಿಮ್ಮದೇ ಕತೆ ಇನ್ನೊಬ್ಬರು ಮಾಡಿ ಕಾಪಿ, ನೀವು ಇನ್ನೊಬ್ಬರು ಕಾಪಿ ಮಾಡಿ ಮಾಡಿದ್ರಲ್ಲ.
ನಾವಾ? ಇಲ್ಲ, ಫ್ರೆಶ್ ಕತೆ ಇದೆ.
ಸ್ಟೋರಿ.
ಇನ್ನೊಬ್ಬರ ಕತೆ ಕಾಪಿ ಮಾಡಿ ಮಾಡೋಕ್ಕೂ ಬರಲ್ಲಲ್ಲ ಸರ್.
ಅಲ್ಲ, ಜಾಸ್ತಿ ಕನ್ನಡ ಫಿಲಿಂ ಡಬ್ಬಿಂಗೇ.
ನಮಸ್ಕಾರ, ನಾನು Surekha. And first of all ಎಲ್ರಿಗೂ thank you so much ಈ ಒಂದು ಇಂಟರ್ವ್ಯೂನ ನಡೆಸ್ಕೊಡ್ತಾ ಇರೋದಕ್ಕೆ, and thank you all for supporting for our movie. ಮೊದಲನೇದಾಗಿ ನಾನು ಹೇಳಬೇಕು ಅಂತಂದರೆ, ಶೇರ್ ಸಿನಿಮಾ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ 2 ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಆಗಿದ್ದು. ಸೊ I think ನಮ್ಮ ಟೀಮಿಗೆ ಮಾತ್ರ ಗೊತ್ತು ಆ ಹರ್ಡಲ್ಸ್ ಏನಿತ್ತು, ಆ ಕಷ್ಟ ಏನಿತ್ತು. ತುಂಬ ಕಷ್ಟಪಟ್ಟಿದ್ದೀವಿ. ಡೈರೆಕ್ಟರ್ ಸರ್ ಆಗಲಿ, ನಮ್ಮ ಸುದರ್ಶನ್ ಸರ್ ಆಗಲಿ, ಗಿಲ್ಲಿ ಅವರಾಗಲಿ, ನೈಟೆಲ್ಲ ಕೂತು ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನ್ ಆಗಲಿ, ವರ್ಕ್ಶಾಪ್ ಇತ್ತು. ಸೊ ಎಲ್ಲನೂ ಪ್ರಿಪೇರ್ ಆಗಿ ಆನ್ ಸ್ಪಾಟ್ ಹೋಗಿ ಮಾಡ್ತಿದ್ದಿದ್ದು. ಒಂದು ಸಾಂಗ್ ಆ್ಯಕ್ಚುಲಿ ಇಲ್ಲೇ ಮಾಡೋಣ ಅಂತಲೇ ಪ್ಲ್ಯಾನ್ ಇಟ್ಟಿದ್ದು, ಬಟ್ ನಮ್ಮ ಡೈರೆಕ್ಟರ್ ಸರ್ ಒಪ್ಪಿರಲಿಲ್ಲ. Because cinema ಹೇಗೆ ಅಂತಂದರೆ, ಆ ಸಿಚುವೇಶನ್ ಪ್ರಕಾರ, ಆ ಸ್ಟೋರಿ ಪ್ರಕಾರ, ಆ ಪ್ಲೇಸಸ್ ಪ್ರಕಾರ ಸಾಂಗ್ಸ್ ಶೂಟ್ ಮಾಡಬೇಕಾಗುತ್ತಲ್ವ? ಸೊ ನಮ್ಮ ಡೈರೆಕ್ಟರ್ ಸರ್ ಹೇಗೆ ಹೇಳಿದ್ರು, ಅವ್ರು ಪಾಪ ಅವ್ರು ಫಾಲೋ ಮಾಡಿದ್ದಾರೆ. ಸೊ ಎರಡು ಸಾಂಗ್ ನಾವು ಅಬ್ರಾಡಲ್ಲಿ ಶೂಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಸ್ಟೋರಿ ಕೇಳಿದಾಗ ಶೇರ್ ಬಗ್ಗೆ ತುಂಬಾ ಖುಷಿ ಆಯಿತು. ಒಂಥರ ಯುನೀಕ್ ಪ್ರಾಜೆಕ್ಟ್ ಅಂತ ಅನಿಸ್ತು. ಆ್ಯಂಡ್ ಮೋರ್ ಓವರ್ ನನ್ನ ಪಾತ್ರ ಬಗ್ಗೆ ಕೇಳಿದಾಗ ಒಂಥರ dual shades, so it was very interesting ಅಂತ ಅನಿಸ್ತು. ನಾನು ಈ ಪಾತ್ರ ಮಾಡಲೇಬೇಕು ಅಂತ ನನ್ನ ಖುಷಿನೇ ಆಗೋಯಿತು. So thank you so much sir, and thank you Prasidh sir, director sir, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಸೊ January 20 ಇದೇ ತಿಂಗಳು ನಮ್ಮ ಎಲ್ಲ ಸಾಂಗ್ ರಿಲೀಸ್ ಆಗ್ತಾ ಇದೆ, ಆಡಿಯೋ ಲಾಂಚ್ ಆಗ್ತಿದೆ. ಸೊ ಎಲ್ಲರೂ ಬಂದು ನೋಡಬೇಕು, ನಮ್ಮ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. Yeah, thank you so much. ಆದಷ್ಟು ಬೇಗ ಸಾಂಗ್ ಆಡಿಯೋ ಲಾಂಚ್ ಆಗಿದ ತಕ್ಷಣ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು. ಆ್ಯಂಡ್ ಒಂದೇ ರಿಕ್ವೆಸ್ಟು, ಸ್ಟಾಪ್ ಪೈರಸಿಂಗ್ ಅಷ್ಟೇ.
ಎಲ್ಲರಿಗೂ ಧನ್ಯವಾದ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಶೇರ್ ಮೂವಿ ಬಗ್ಗೆ ಹೇಳಬೇಕಂದ್ರೆ, ನಾನು ಶೇರ್ ಮೂವಿಯಲ್ಲಿ ವಿಲನ್ ಪಾತ್ರ ಮಾಡಿದ್ದೀನಿ. ನನ್ನ ಹೆಸರು ಗಿಲ್ಲಿ ಅಂತ ಮೂವಿಯಲ್ಲಿ. ಸೊ ಈ ಪಾತ್ರವನ್ನು ನನಗೆ ಪ್ರಸಿದ್ಧ ಸರ್ ಅವರು ಕೊಟ್ಟಿದ್ದರು. ಈ ಪಾತ್ರ ಅಂತ ಬಂದರೆ, ನನಗೆ ಪ್ರಸಿದ್ಧ ಸರ್ ಅವರು ನನಗೆ ಅಂತಲೇ ಇದು ಸ್ಕ್ರಿಪ್ಟ್ ಬರೆದಿದ್ದು ಅಂತ ಹೇಳಕ್ಕೆ ಬಯಸ್ತೀನಿ. ಫುಲ್ ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಇದೆ. ಕಾಂಟ್ ಎಕ್ಸ್ಪ್ಲೇನ್, ಬಟ್ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಮತ್ತು 20ನೇ ತಾರೀಕು Sai school ground opposite Nehru ಸ್ಟೇಡಿಯಮಲ್ಲಿ song release ಆಗ್ತಾಯಿದೆ. ಒಂದು ಐಟಮ್ ಸಾಂಗು, ಒಂದು ಗಿಲ್ಲಿ ಅಂತಮ್ ಅಂತ ಇದೆ ನನ್ನ ಸಾಂಗು. ಎಲ್ಲರೂ ಬಂದು ನೋಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ. Thank you.
Sir, ಇದು ವಿಲನ್ ಓರಿಯೆಂಟೆಡ್ಸ್ ಮೂವಿನಾ? Villain oriented?
ಹಾಂ, ವಿಲನ್ ಓರಿಯೆಂಟೆಡ್.